ಇವತ್ತಿನ ಸಂಚಿಕೆಯಲ್ಲಿ ವಿಂಗ್ಸ್ ವೆಲ್ನೆಸ್ ಕ್ಲಿನಿಕ್ಗೆ ಬಂದಿದ್ದೀವಿ. ಈ ಒಂದು ಕ್ಲಿನಿಕ್ನ ಸ್ಪೆಷಾಲಿಟಿ ಏನಪ್ಪಾ ಅಂತಂದ್ರೆ ವೆಯ್ಟ್ ಲಾಸ್ ಮಾಡುವಂಥದ್ದು. ಮೇಡಮ್, ವೆಯ್ಟ್ ಲಾಸ್ ಮಾಡಬೇಕು ಅನ್ನೋಂಥದ್ದು ಬಹಳಷ್ಟು ಜನ ಹೆಣ್ಮಕ್ಳ ಕನಸು. ಸೊ ಅವರಿಗೆ ನಿಮ್ಮ ಒಂದು ಕ್ಲಿನಿಕ್ನಲ್ಲಿ ಯಾವ ರೀತಿಯಾದಂಥ ಒಂದು ವೆಯ್ಟ್ ಲಾಸ್ ಪ್ರೊಸೀಜರ್ ಇದೆ?
ಸೊ ವಿಂಗ್ಸ್ ವೆಲ್ನೆಸ್ ಅಲ್ಲಿ ನಿಮಗೆ not only weight loss, body shaping treatments ನಿಮಗೆ ಅವೈಲೇಬಲ್ ಇರುತ್ತೆ.
ಈಗ ಫಿಸಿಯೋಥೆರಪಿನ ನಾವು ಡೈಲಿ ಮಾಡಿಸ್ಕೊಳ್ಬೇಕಾ ಅಥವಾ ಹೇಗಿರುತ್ತೆ? ಎಷ್ಟು ದಿನಕ್ಕೊಮ್ಮೆ ಫಿಸಿಯೋಥೆರಪಿ ಮಾಡ್ತೀರಾ?
Depending on the treatments, ma'am. ಇವಾಗ ಕೆಲವೊಬ್ಬರಿಗೆ ರಿಕ್ವೈರ್ಮೆಂಟ್ ಹೇಗಿದೆಯೋ ಆ ಥರ. ಫಸ್ಟು ಮೆಂಟಲಿ ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕ್ಕೆ ಪ್ರಿಪೇರ್ ಆಗಬೇಕಾಗುತ್ತೆ. ಫಸ್ಟ್ ಇನಿಷಿಯಲ್ ಕೌನ್ಸಿಲಿಂಗ್ಗೆ ಮೆಂಟಲಿ ಪ್ರಿಪೇರ್ ಮಾಡ್ತೀವಿ ನಾವು. It will be a permanent solution only, it will not be a temporary solution.
ನಾವು ಈ ಫಿಸಿಯೋಥೆರಪಿ ಟ್ರೀಟ್ಮೆಂಟ್ ಜೊತೆಗೆ ನಾವು ಡಯಟ್ ಅಂತ ಬಂದಾಗ, ಸೊ ಯಾವ ಥರದ ಒಂದು ಡಯಟ್ ಸಜೆಸ್ಟ್ ಮಾಡ್ತೀರಾ ಅವರಿಗೆ?
ನಾರ್ಮಲಿ ಡಯಟ್ ಅಂದ್ಕೂಡಲೇ ಎಲ್ಲರೂ ಅನ್ಕೊಳ್ಳೋದು ಬಂದು ನಾವೇನು ತಿನ್ನಬಾರ್ದು, we have to cut down many things and ನಾವು ಸಣ್ಣ ಆಗಬೇಕು ಅನ್ನೋದನ್ನೇ ಡಯಟ್ ಅಂತ ಅನ್ಕೊಂತಾರೆ. ಸಿ, ಡಯಟ್ ಅನ್ನೋದು ಹಾಗಲ್ಲ.
ಹೊಟ್ಟೆ ಫ್ಯಾಟ್ ಯಾಕೆ ಜಾಸ್ತಿ ಆಗುತ್ತೆ ಕೆಲವು ಹೆಣ್ಮಕ್ಳಿಗೆ before marriage and after delivery? ಹೇಗೆ ನೀವು ಅದನ್ನ ಕಡಿಮೆ ಮಾಡ್ಕೋಬಹುದು? ಅದಕ್ಕೆ ಏನು ಟ್ರೀಟ್ಮೆಂಟ್?
ಎಕ್ಸಾಕ್ಟ್ಲಿ. ಸೊ ಇವಾಗ ಆ, ಹೊಟ್ಟೆ ಭಾಗ ಜಾಸ್ತಿ ಆಗುತ್ತಂದ್ರೆ ಪೋಸ್ಟ್ ಪ್ರೆಗ್ನೆನ್ಸಿ ಅದೊಂದು ಕಾಮನ್ ಆದ ಒಂದು ಇಶ್ಯೂ.
ವೇಟ್ ಗೇನ್ ಆದಾಗ ನಮ್ಮ ಬಾಡಿಯಲ್ಲಿ ಸ್ಟ್ರೆಚ್ ಮಾರ್ಕ್ಸ್ ಬರುತ್ತೆ. ಸೊ ಆ ಸ್ಟ್ರೆಚ್ ಮಾರ್ಕ್ಸ್ನ ನಾವು ಕಡಿಮೆ ಮಾಡ್ಕೋಬಹುದು after weight loss?
Weight loss ಜೊತೆ ಜೊತೆನೆ ಇಂಚ್ ಲಾಸು, ಟೈಟ್ನಿಂಗು ಫೋಕಸ್ ಮಾಡಿ ಮಾಡಿದಾಗ ನಿಮಗೆ ಆ ಥರ ಪ್ರಾಬ್ಲಮ್ಸ್ ಬರಲ್ಲ. ಬಟ್
ಓಕೆ, ಹಾಗಿದ್ರೆ ಇವಾಗ ನೆಕ್ಸ್ಟ್ ವಿಂಗ್ಸ್ ವೆಲ್ನೆಸ್ಗೆ ಬರುವಂಥವರಿಗೆ ಸೊ ನಾವು ಯಾವ ಥರ ಒಂದು ಸಜೆಷನ್ ಮಾಡ್ತೀರಾ?
ಸೊ ನಿಮ್ಗೆ ಏನೇ ಥರ ವೆಯ್ಟ್ ಅಥವಾ ನಿಮ್ಮದು ಬ್ಯೂಟಿ ರಿಲೇಟೆಡ್ ಕ್ವೈರೀಸ್ ಏನಿದ್ರು ಒಂದ್ಸರಿ ವಿಂಗ್ಸ್ ವೆಲ್ನೆಸ್ಗೆ ಬನ್ನಿ. ಕನ್ಸಲ್ಟೇಷನ್ಸ್ ಫ್ರೀ ಇರುತ್ತೆ.
ಅಂದ್ರೆ ಇವಾಗ ಟ್ರೀಟ್ಮೆಂಟ್ ಪ್ರೊಸೀಜರ್ ಬಗ್ಗೆ ಹೇಳಿದ್ರಿ. ಪ್ರೈಸ್ ಹೆಂಗಿರುತ್ತೆ ಅಂತ ಹೇಳಿ ಜನ ಕೇಳ್ತಾರೆ. ಬಟ್ ಒಂದು ರೀಸನಬಲ್ ಪ್ರೈಸ್ ಇರುತ್ತಾ? ಎಲ್ಲರೂ ತಗೋಬೋದಾ? ಹೆಂಗೆ?
ಖಂಡಿತವಾಗ್ಲೂ ಮ್ಯಾಮ್, ಎಲ್ಲ ವೆಯ್ಟ್ ಲಾಸು ಆಗಲಿ, ಸ್ಕಿನ್ ಟ್ರೀಟ್ಮೆಂಟ್ ಆಗಲಿ ಅಥವಾ ಹೇರ್ ಟ್ರೀಟ್ಮೆಂಟ್ ಆಗಲಿ, ನಿಮಗೆ ನಾಮಿನಲ್ ಪ್ರೈಸಸ್ ಎಲ್ಲ ಇರುತ್ತೆ. ನಿಮಗೆ ತುಂಬ ಲೈಕ್ ಅಫೋರ್ಡ್ ಮಾಡೋಕೆ ಆಗದೇ ಇರುವಂಥ ಪ್ರೈಸಸ್ ಎಲ್ಲ ಏನೂ ಇರಲ್ಲ.